Lok Sabha ಚುನಾವಣೆ ನಂತರ ಒಂದು ಪಕ್ಷದ ಕಾರ್ಯಕರ್ತರು ನಿಮಗೆ ತೇಜೋವಧೆ ಮಾಡುವಂಥದ್ದು, ಫೋನ್ ಮಾಡಿ ಥ್ರೆಟನ್ ಮಾಡುವಂಥದ್ದು, ಸುಮಾರು 150ರಿಂದ 180ಕ್ಕೆ ಹೆಚ್ಚು ಜನ ಕಾಲ್ ಮಾಡಿ ಬೈಗುಳ ಮಾಡ್ತಾರೆ, ಅದಕ್ಕೇನು ಹೇಳ್ತೀರಿ?
ನೀವು ಗಮನಿಸಿದ್ರೆ ನನಗೊಂದು 150 ಥ್ರೆಟನ್ ಕಾಲ್ಸ್ ಬಂದಿದೆ, ಡಿಪಾರ್ಟ್ಮೆಂಟಲ್ಲೆಲ್ಲ ಇನ್ಫಾರ್ಮೇಷನ್ ಇದೆ. ನಾನು ಹೇಳ್ದಪ್ಪ, ಕರೆದು ಸುಮ್ಮನೆ ಬುದ್ಧಿ ಹೇಳಿ, ಯಾವುದೇ ಕಾರಣಕ್ಕೆ ಅವ್ರ ಮೇಲೆ FIR ಹಾಕಿ ಅರೆಸ್ಟ್ ಮಾಡಬೇಡಿ. ಪಾಪ ಕೆಲವರು ಗೌರ್ಮೆಂಟ್ ಕೆಲಸಕ್ಕೆ ಹೋಗೋ ಹುಡುಗರು ಇರ್ತಾರೆ, ಓದ್ತಿರೋ ಹುಡುಗರು ಇರ್ತಾರೆ, ಏನೋ ಪಾಪ ಎಕ್ಸೈಟ್ ಆಗಿ ಮಾಡಿರ್ತಾರೆ. ನಾನು ಇವತ್ತು ಮನ್ಸು ಮಾಡಿದ್ದಿದ್ರೆ ಅವ್ರ ಬೆದರಿಕೆ ಕಾಲು ಯಾವ್ದಾದ್ರು ಸೆಕ್ಷನ್ಸ್ ಫಿಟ್ ಆಗಿದ್ದಿದ್ರೆ ಸುಮ್ಮನೆ ಲೈಫ್ ಹಾಳಾಗೋಗ್ಬಿಡೋದು FIR ಆಗಿ. ನಾವು ಯಾರ ಮೇಲೆ FIR ಮಾಡಿಸ್ಲಿಲ್ವೇ? ನಾನು ಇವತ್ತಿಗೂ ಹೇಳ್ತೀನಿ, ಚಿಕ್ಕಬಳ್ಳಾಪುರ ನೆಮ್ಮದಿಯಾಗಿರಬೇಕು. ಯಾರ ಮೇಲೆ ನಾವು FIR ಮಾಡಿಸ್ಲಿಲ್ಲ ಸರ್, ಯಾಕೆಂದರೆ ಆ ಹುಡುಗರ ಲೈಫ್ ಹಾಳಾಗೋಗುತ್ತೆ. ಹಾಂ ಸರ್, ನನ್ನ ದೊಡ್ಡತನ ನಾನು ತೋರಿಸ್ತಾ ಇದ್ದೀನಿ. ದೊಡ್ಡವ್ರು ಚಿಕ್ಕವರಾದಾಗ ಚಿಕ್ಕವನು ದೊಡ್ಡವನಾಗೆ ಯೋಚನೆ ಮಾಡ್ತಾನೆ.
ಸರ್, ಇವತ್ತು ನೀವು ಮನೆ ಮನೆಗೆ ಹೋಗ್ತಾ ಇದ್ರಿ, ಬೆಳ್ಳಂಬೆಳಗ್ಗೆ ಹೋಗ್ತಾ ಇದ್ರಿ, ಎಷ್ಟೋ ಕಡೆಗೆ ನೀವು ಹೋಗಿ ಮನೆಯವ್ರನ್ನ ಎಬ್ಬಿಸ್ತಾ ಇದ್ದೀರಿ, ಆ ಅನುಭವ ಹೇಗಿದೆ?
ಭಾಳ ಚೆನ್ನಾಗಿದೆ ಸರ್. ಜೀವನ ಅಂದರೆ ಇದೆ ಅಲ್ವಾ? ಏನಿಲ್ಲ, ಬೇರೆ ರಾಜಕಾರಣಿಗಳು Election ಟೈಮಲ್ಲಿ ಮಾಡೋ ಕ್ಯಾನ್ವಾಸ್ನ ನಾನು 5 ವರ್ಷ ಮಾಡ್ತಾಯಿದ್ದೀನಿ. ದೇವ್ರು ದೊಡ್ಡವನು ಸರ್, ಮನುಷ್ಯನಿಗೆ ಒಂದೇ ಅವಕಾಶ ಕೊಡ್ತಾನೆ, ಪ್ರೂವ್ ಮಾಡ್ಕೋಬೇಕು. ನನಗೆ 5 ವರ್ಷ ಅವಕಾಶ ಕೊಟ್ಟಿದ್ದಾರೆ. ನನಗೆ ಯಾರೋ ಮೊನ್ನೆ ಅಂತ ಇದ್ದರು, ಮೊನ್ನೆ ಲಾಸ್ಟ್ 20 ದಿನದಿಂದ ನನ್ನ Election ಗೆ ಮುಂಚೆ ಗೆಲ್ಲೋದೇ ಇಲ್ಲ ಅಂದರು. ಗೆದ್ದ ಮೇಲೆ ಓ ಇವಾಗಲ್ಲ ನೆಕ್ಸ್ಟ್ Election ಗೆ
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ 1 ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಕೇಳೋದು. ನಾನು ಹೇಳಿದೆ, ನಮ್ಮಂಥ ಹುಡುಗನಿಗೆ ಒಂದು ಸಲ MLA ಆಗೋದು life time achievement, next time next time next time ಅಂತೆ. ಕಡ್ದು ಕಟ್ಟೆ ಹಾಕೋಕ್ಕಾಗದೇ ಇದ್ದಾಗ 20 ವರ್ಷ MLA ಆದರೆ ಏನು ಪ್ರಯೋಜನ? ಒಂದು ವರ್ಷ ನೋಡಿದ್ರೆ ಕರ್ನಾಟಕದಲ್ಲಿ ಎಷ್ಟು ಪಾಪ್ಯುಲರ್ ಆಗಿದ್ದೀನಿ, ಟ್ರಾಲ್ ಪೇಜಸ್ ಕ್ರಶ್ ಆಗಿದ್ದೀನಿ, ಯೂಟ್ಯೂಬ್ ತೆಗೆದ್ರೆ ನಾನೇ ಇರ್ತೀನಿ, ಹೊಗಳ್ತಾರೋ ಬೈತಾರೋ. ಹಾಂ, ಕೋಟಿಗಳು ಕೊಡ್ಬೇಕು ಸರ್ ಆ ಪಬ್ಲಿಸಿಟಿಗೆ. ಪುಕ್ಸಟ್ಟೆ ತೋರಿಸೋವಾಗ ನಾನು ಯಾಕೆ ಬೇಡ ಅನ್ಲಿ
ಸರ್, ಈಗ ಮನೆ ಮನೆಗೆ ಹೋಗ್ತಿದ್ರಲ್ವ, ಮನೆಯಲ್ಲಿ ಏನು ಕೇಳ್ತಾರೆ? ಸಮಸ್ಯೆಗಳನ್ನ ಕೇಳ್ತಾರೆ, ವೈಯಕ್ತಿಕ ಸಮಸ್ಯೆಗಳನ್ನ ಕೇಳ್ತಾರೆ, ಏನೆಲ್ಲ ಸಮಸ್ಯೆ ಹೇಳ್ಕೊತಾರೆ?
ಸರ್? ಜನ್ರಲ್ಲಾಗಿ ರೇಷನ್ನು, ಪೆನ್ಷನ್ನು, ಗೃಹಲಕ್ಷ್ಮಿದು, ಕರೆಂಟು, ಇದು ಇವೆಲ್ಲ ಸಾಲ್ವ್ ಮಾಡೋದು. ಸ್ಥಳೀಯವಾಗಿ ಒಂದು ಕೌನ್ಸ್ಲರ್ ಮಾಡಬೇಕು ಈ ಕೆಲಸನ. ಪಾಪ ಅವರು ಮಾಡೋ ಕೆಲಸನ ಒಂದು MLA ಮನೆ ಮನೆಗೂ ಬಂದು ಕೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ನಾನು ಬಂದಾಗ ಅದ್ರ ಇಂಪ್ಯಾಕ್ಟ್ ಬೇರೆ ಸರ್. ಆಫೀಸರ್ಸ್ ಇಮಿಡಿಯೇಟಾಗಿ ಸ್ಪಂದಿಸ್ತಾರೆ, ಖಾತೆ ವಿಚಾರದಲ್ಲಿ ಸ್ಪಂದಿಸ್ತಾರೆ. ನಾನು ನಂಬಿರೋದಿಷ್ಟೇ, ಚಿಕ್ಕಬಳ್ಳಾಪುರ ಜನ ದೊಡ್ಡವರು, ಅವ್ರು ನನ್ನ ಆಶೀರ್ವದಿಸಿದ್ದಾರೆ, ಅವ್ರ ಋಣ ತೀರಿಸೋ ಜವಾಬ್ದಾರಿ ನಂದು. ಇವತ್ತು ಅವ್ರು ತೋರಿಸೋ ಪ್ರೀತಿ, ಒಂದು 4 ಮನೇಲಿ ತಿಂಡಿ ಮಾಡಿದ್ದೀನಿ, 4 ಮನೇಲಿ ಕಾಫಿ ಕುಡ್ದಿದ್ದೀನಿ, ನಾಳೆ ಪ್ರೀತಿ ಇಲ್ಲದೆ ಅವೆಲ್ಲ ಮಾಡ್ತಾರೆ? ಎಲ್ಲರೂ ವಾಲಂಟ್ರಿಯಾಗಿ ಅವ್ರು ಆಶೀರ್ವಾದ ಮಾಡ್ತಿದ್ದಾರೆ, ನಿನ್ಗೆ ಒಳ್ಳೇದಾಗಲಿ ಅಂತಾರೆ.
ಸರ್, ಇವತ್ತು ಪೆರೇಸಂದ್ರ ಸೇರಿದಂತೆ ಚಿಕ್ಕಬಳ್ಳಾಪುರ ತಾಲೂಕಲ್ಲೂ ಕೆಲವು PHCಗಳಲ್ಲಿ ಇವತ್ತು ಡಾಕ್ಟರ್ ಕೊರತೆ ಇದೆ, ಜನರು ಬೇಸರ ಮಾಡ್ಕೊತಾರೆ, ಏನು ಹೇಳ್ತೀರಿ?
ಇಲ್ಲ ಸರ್, ತಮ್ಮ ವಾಹಿನಿಯಲ್ಲಿ ನಾನು ಸುದ್ದಿ ನೋಡಿದೆ. ನಾನು ಮತ್ತೆ ಇಮಿಡಿಯೇಟಾಗಿ DH1 ಮಾತಾಡಿದಾಗ, ಸರ್ ಪರ್ಮನೆಂಟ್ ಡಾಕ್ಟ್ರ್ ಇಲ್ಲ, ಬಟ್ ಡೈಲಿ ಒಬ್ಬೊಬ್ಬ ಡಾಕ್ಟ್ರನ್ನ ಕರೆಸ್ತಾ ಇದ್ದೀವಿ, ವಿಸಿಟರ್ಸ್ ಅಂತೂ ಇದ್ದಾರೆ, ಪರ್ಮನೆಂಟ್ ಡಾಕ್ಟ್ರ್ ಇಲ್ಲ. ಅದು ಗೌರ್ಮೆಂಟಿಂದ ಅತಿ ಶೀಘ್ರದಲ್ಲಿ ಆರ್ಡರ್ ಮಾಡಿಸಿ ನಾವು ರಿಕ್ರೂಟ್ ಮಾಡ್ತೀವಿ ಅಂದಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಪಾಲಿಸಿ ಅಲ್ಲ ಸರಿ, ಬಟ್ ಆದರೆ ಒಂದು ದಿನಾನೂ ವೈದ್ಯರು ಆಬ್ಸೆಂಟ್ ಆಗಂಗೆ ನೋಡ್ಕೊತಾ ಇದ್ದೀನಿ ಸದ್ಯಕ್ಕೆ. ಆದಷ್ಟು ಬೇಗ ಪರ್ಮನೆಂಟ್ ಡಾಕ್ಟರ್ನ ನಾನು ರಿಕ್ರೂಟ್ ಮಾಡಿಸ್ತೀನಿ sir.
Thank you sir. ಇದು Pradeep Eshwar ಅವರ ಅಭಿಪ್ರಾಯ. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.